ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಸಂಭ್ರಮದ ಸಮಯ ಬರುತ್ತಿದೆ. ನಿನಗೆ ಮೊದಲು ಒಂದು ಉದ್ದೇಶವನ್ನು ನೀಡಿ ನಂತರ ನಿನ್ನ ಕೈಯಿಂದ ಒಂದು ಕಾರ್ಯವನ್ನು ಮಾಡಿಸುತ್ತೇನೆ. ನಿನಗೆ ಏನು ಬೇಕೋ ನಿನಗೆ ಸಿಗುತ್ತದೆ. ನಿನಗೆ ಯಾರ ಸಹಾಯದ ಅಗತ್ಯವಿರುತ್ತದೆಯೋ ಅವರು ನಿನ್ನ ಜೊತೆಯೇ ಇರುತ್ತಾರೆ. ನಿನ್ನ ಗುರಿಯನ್ನು ನೀನು ಸಾಧಿಸಲು ನಿನಗೆ ನನ್ನ ಆಶೀರ್ವಾದವಿದೆ. ಜೀವನದಲ್ಲಿ ಕಷ್ಟವನ್ನು ನೋಡಿದ ಜನರಲ್ಲಿ ಕೆಲವರು ಬೇರೆಯವರಿಗೂ ಅದೇ ಕಷ್ಟವನ್ನು ನೀಡಿ ನೆಮ್ಮದಿಯನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಕೆಲವರು ಕಷ್ಟದಲ್ಲಿರುವವರಿಗೆ ಸಹಾಯವನ್ನು ಮಾಡುತ್ತಾರೆ. ಯಾರು ಏನು ಮಾಡುತ್ತಾರೋ ಅದು ಅವರ ಲೆಕ್ಕಕ್ಕೆ ಸೇರುತ್ತದೆ. ನಿನ್ನ ಒಳ್ಳೆಯ ಕರ್ಮ ಆಶೀರ್ವಾದದ ರೂಪದಲ್ಲಿ ಹಿಂದಿರುಗಿ ಬರುತ್ತದೆ. ತನ್ನ ಪಯಣದ ಮೇಲೆ ಮಾತ್ರವೇ ನಿನ್ನ ಗಮನವಿರಲಿ. ನನ್ನ ಮಕ್ಕಳ ಮೇಲೆ ಮಾತ್ರವೇ ನನ್ನ ಗಮನವಿದೆ. ನನ್ನ ಮಗುವೇ, ನಿನಗೆ ಅಗತ್ಯವಿಲ್ಲದ ವಿಷಯಗಳನ್ನು, ಜನರನ್ನು, ಪರಿಸ್ಥಿತಿಗಳನ್ನು ನಿನ್ನ ಜೀವನದಿಂದ ದೂರ ಮಾಡಿದ್ದೇನೆ. ಸಕಲ ಸೌಭಾಗ್ಯಗಳು ನಿನ್ನದಾಗಿರಲಿ. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.